ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಈಗ ನೀವು ನೋಡ್ತಾ ಇರೋದು ವೆಲ್ವೆಟ್ ಬೀನ್ಸ್. ಅಡಿಕೆ ತೋಟಕ್ಕೆ ಒಳ್ಳೆ ಹಸಿರಲ್ಲೇ ಗೊಬ್ಬರ. ಆದರೆ 10ರಿಂದ 12 ಅಡಿ ಹೈಟ್ ಇರೋದಕ್ಕೆ ಹಾಕಿದ್ರೆ ಭಾಳ ಉತ್ತಮ. 2 ತಿಂಗಳಾಯಿತು ನಾಟಿ ಮಾಡಿ, ಭೋಗವಾಗಿ ಬಂದೈತೆ. ಒಳ್ಳೆ ಉತ್ತಮ ಬೆಳವಣಿಗೆ ವೆಲ್ವೆಟ್ ಬೀನ್ಸು. ಇದ್ರ ಉಪಯೋಗ ಎಷ್ಟಿದೆಯೋ, ಹಸಿರೆಲೆ ಗೊಬ್ಬರ ಆಗಿ ನಮ್ಮ ಭೂಮಿಗೆ ಸೇರಿಸೋವರೆಗೂ ಎಷ್ಟು ಉಪಯೋಗ ಇದೆಯೋ ಹಾಗೆ ಅನಾನುಕೂಲನೂ ಇದೆ. ಏನಪ್ಪ ಅಂದರೆ ನೋಡಿರಿ, ಇಲ್ಲಿ ಕಾಣ್ತದೆ, ಝೂಮ್ ಮಾಡ್ತೀನಿ. ಇದು ನುಗ್ಗೆ ಗಿಡಕ್ಕೆಲ್ಲ ಹತ್ಕೊಂಡೈತೆ. ಇದೆಲ್ಲ ಮೇಂಟೈನ್ ಮಾಡಬೇಕು. ಕನಿಷ್ಠ ಅಂದರೆ ಅಡೆಗೆ ಬಳ್ಳಿ ಕೊಯ್ದಾಕಿದ್ರೆ ಸಾಕು. ಇದು ಮೇಯ್ನಾಗಿ ನೈಟ್ರೋಜನ್ ಫಿಕ್ಸೇಷನ್ ಮಾಡ್ತೈತೆ. ಇದರಲ್ಲಿ ಸಾರಜನಕದ ಅಂಶ ದುಪ್ಪಟ್ಟಿದೆ. ಒಳ್ಳೆಯ ಹಸಿರೆಲೆ ಗೊಬ್ಬರ. ಆಮೇಲೆ ಬೀಜ ಬಂದು ನಾನು ತಗೊಂಬಂದು ಹಾಕ್ದಾಗಲೇ 120 ಇತ್ತು ಕೆ ಜಿಗೆ, 200 ರೂಪಾಯಿ ನಡೀತಿತ್ತು ಅವಾಗ. ನಾನು KVKಲಿ ತಗೊಂಬಂದು ಹಾಕಿದ್ದು, ಹಿರೇಹಳ್ಳಿ KVKಲಿ. ಅಂದರೆ ಒಳ್ಳೆಯ ಹಸಿರೆಲೆ ಗೊಬ್ಬರ. ಏನಪ್ಪ ಅಂದರೆ ಬ್ರಷ್ ಕಟ್ರಲ್ಲಿ ಹೂವು ಆಗುವಾಗ ಹೊಡೆದ್ಬಿಟ್ರೆ ಪೂರ್ತಿ ನೆಲಕತ್ತ ಹೊಡಿಬಾರ್ದು. ಒಂದು ಇದು ಏನಿಲ್ಲ, ಹೈಟ್ ಬಂದು 2 ಅಡಿ ಹೈಟ್, 2 ಅಡಿ ಹೈಟು ಹಬ್ಬ, 2 ಅಡಿ ಹೈಟ್ ಬರುತ್ತೆ ಹೈಟು. ಒಂದು ಅಡಿ ಹೊಡ್ಕೊಂಡ್ರೆ ಸಾಕು. ನೋಡಿರಿ, ಇಂಥ ಹೈಟ್ ಇರೋ ಅಡಿಕೆ ತೋಟಕ್ಕೆ ಹಾಕ್ಬಿಟ್ರೆ ಭಾಳ ಉತ್ತಮ. ಎಷ್ಟಾದ್ರು ಮೇಲೆ ಕಬ್ಬಲಿ ಕೆಳಗಡೆ ಕೊಯ್ದುಬಿಟ್ರೆ ಸಾಕು. ಬುಡದಲ್ಲಿ ಕೊಯ್ದುಬಿಟ್ರೆ ನಮಗೆ ಬೀಜಕ್ಕೂ ಅನುಕೂಲ ಆಗುತ್ತೆ, ಹಸಿರಲ್ಲೇ ಗೊಬ್ಬರ ಆಗು ಆಗುತ್ತೆ. ಆಮೇಲೆ ಸೂರ್ಯನ ನೇರವಾದ ಬಿಸಿಲು ಭೂಮಿಗೆ ಬೀಳಲ್ಲ. ಆಮೇಲೆ ಒಳ್ಳೆ ಮಲ್ಚಿಂಗು. ಆಮೇಲೆ ನೀರು ಬಿಡೋದು ನಾವು 15 ದಿವಸ ಆದರೂ ತೊಂದರೆ ಇಲ್ಲ, ತೇವಾಂಶ ತಡೆಹಿಡ್ಕೊಳುತ್ತೆ ನೋಡಿರಿ. ಇನ್ನೊಂದು ಏನಪ್ಪ ಅಂದರೆ, ಈ ಥರ ಹಬ್ದಾಗ ಅಡಿಕೆ ಗಿಡಕ್ಕೆ ಈ ಥರ ಬಳ್ಳಿ ಹಬ್ತಾ ಹೋದರೆ ಸುಣ್ಣ ಹೊಡೆಯೋದು ತಪ್ಪುತ್ತೆ. ಇದು ನಾವು ನವಂಬರ್ ಅಥವಾ ಡಿಸೆಂಬರ್ ತಿಂಗಳಲ್ಲಿ, ಅಂದರೆ ಅಡಿಕೆ ಕೊಯ್ಲು ಮುಗಿದ ಡಿಸೆಂಬರ್ ತಿಂಗಳಲ್ಲಿ ಹಾಕ್ಬಿಟ್ರೆ ಭಾಳ ಅನುಕೂಲ. ಇದು ಕನಿಷ್ಠ ಅಂದ್ರೂ 2 ತಿಂಗಳು ಆಗಿದೆ. ಈಗ ಇನ್ನೂ 3 ತಿಂಗಳು ಇರ್ತದೆ. ಈಗ ನಾವು ಇನ್ನೊಂದು 15 ದಿವಸದಲ್ಲಿ ಇದನ್ನು ಬ್ರಷ್ ಕಟ್ರ್ನಲ್ಲಿ ಒಂದು ಅಡಿ ಅಂದರೆ ಇದು 2 ಅಡಿ ಹೈಟ್ ಇರೋದು, ಒಂದು ಅಡಿ ಹೊಡೆದು ಬಿಡ್ತೀವಿ. ತಿರ್ಗಾ ಹಂಗೆ ಚಿಗುರು ಹೊಡಿತೈತೆ, ಒಕ್ಲು ಹೊಡಿತಾ ಚಿಗುರು ಹೊಡಿತಾ ಇನ್ನೊಂದು 2.5 ತಿಂಗಳು ಬರ್ತೈತೆ. ಮೇಯ್ನ್ ಏನಪ್ಪ ಅಂದರೆ ಒಳ್ಳೆ ಭೂಮಿಗೆ ಹೊದಿಕೆ ಆಗ್ತದೆ ಇದು.
ಸುಮಾರು ನಮ್ಮದು 2 ಎಕರೆ ಅಡಿಕೆ ತೋಟದಲ್ಲಿ ಇದನ್ನು ಹಾಕಿದ್ದೀವಿ ವೆಲ್ವೆಟ್ ಬೀನ್ಸ್ನ.